अमेरिका की भाषा में कहूं, make India great again.
I'm telling you, these countries are calling us up, kissing my ass. They are, they are dying to make a deal. Please, please, sir, make a deal. I'll do anything. I'll do anything, sir.
I did a ninety-day pause for the people that didn't retaliate. I did a ninety-day pause for the people that didn't retaliate.
देश के हितों को ही सर्वोपरि मानता हूं। भारत के हितों को लेकर के हर फोरम में अपनी बात रखता हूं।
प्रधानमंत्री मोदी जी और प्रेसिडेंट ट्रंप ने फरवरी में ही निर्णय ले लिया था।
वे अमेरिका फर्स्ट वाले हैं, मैं भारत फर्स्ट वाला हूं।
ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮೆರಿಕ ಅಧ್ಯಕ್ಷ ಟ್ರಂಪ್ ಈ ಜಗತ್ತಿನ ಭೂಪಟದ ಮೇಲೆ ಚೆಸ್ ಗೇಮ್ ಆಡ್ತಿದ್ದಾರೆ ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ಸ್ಪಷ್ಟವಾಗಿ ಹೇಳಿದ್ದೆ. ಈ ವಿಚಾರ ನೂರು ಪರ್ಸೆಂಟ್ ನಿಜವಾಗಿದೆ. ತೆರಿಗೆ ಎಂಬ ಬ್ರಹ್ಮಾಸ್ತ್ರ ಹಿಡಿದು ಟ್ರಂಪ್ ಜಗತ್ತಿನ ಮೇಲೆ ಕಂಡರಿಯದ ಯುದ್ಧ ಸಾರಿದ ಟೈಮಲ್ಲಿ ಕೆಲವು ವಿರೋಧಿಗಳು ಮೋದಿನ ಲೇವಡಿ ಮಾಡಿದ್ರು. ನಿಮ್ಮ ವಿಶ್ವಗುರು ಬಂಡವಾಳ ಬಯಲಾಯ್ತು ನೋಡ್ರಪ್ಪ ಅಂತ ಕೆಟ್ಟದಾಗಿ ನಕ್ಕು ಭಾರತಕ್ಕೆ ಅಪಮಾನ ಮಾಡುವಂತೆ ಮಾತಾಡಿದ್ರು. ಆದ್ರೆ ವಜ್ರದ ಮೇಲೆ ಕೆಸರು ಎರಚಿದ್ರೂ ಕೂಡ ಅದು ತನ್ನ ಹೊಳಪನ್ನ ಕಳೆದುಕೊಳ್ಳಲ್ಲ ಎಂಬುದನ್ನ ಮೋದಿ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಮೋದಿಯವರ ಒಂದೇ ಒಂದು ಫೋನ್ ಕಾಲ್ಗೆ ತಲೆಬಾಗಿರೋ ಟ್ರಂಪ್ ತನ್ನ ನಿರ್ಧಾರವನ್ನೇ ಬದಲಿಸಿ ಚೈನಾ ಹೊರತುಪಡಿಸಿ ಇಡೀ ಜಗತ್ತೇ ನಿಟ್ಟುಸಿರು ಬಿಡುವಂತೆ ಮಾಡಿದ್ದಾರೆ. ಇದೆಲ್ಲ ಸಾಧ್ಯವಾಗಿದ್ದು ಮೋದಿಯವರ ಒಂದು ಫೋನ್ ಕಾಲ್ನಿಂದ. ಯಾವಾಗ ಟ್ರಂಪ್ ಇಡೀ ಜಗತ್ತಿನ ಮೇಲೆ ಮೂವತ್ತು, ನಲವತ್ತು, ಐವತ್ತು ಪರ್ಸೆಂಟ್ ರೆಸಿಪ್ರೋಕಲ್ ಟ್ಯಾಕ್ಸ್ ಅನೌನ್ಸ್ ಮಾಡಿದ್ರು, ಇತ್ತ ಮೋದಿ ತಾಳ್ಮೆಯಿಂದ ಎಲ್ಲವನ್ನ ಗಮನಿಸ್ತಾ ಇದ್ರು. ಆತುರಕ್ಕೆ ಬಿದ್ದ ಚೀನಾ ಅಮೆರಿಕ ಮೇಲೆ ಪ್ರತೀಕಾರದ ಟ್ಯಾಕ್ಸ್ ಹಾಕಿ ಪ್ರತಿ ಯುದ್ಧವನ್ನೇ ಘೋಷಣೆ ಮಾಡಿಬಿಡ್ತು. ನೋಡ್ರಪ್ಪ, ನಿಮ್ ಮೋದಿಗೆ ಚೀನಾಗೆ ಇರುವಷ್ಟು ತಾಕತ್ತು ಧೈರ್ಯ ಇಲ್ಲ ಅಂತ ವಿರೋಧಿಗಳು ಮತ್ತೆ ನಾಲಿಗೆ ಹರಿಬಿಟ್ರು. ಆಗಲೂ ಕೂಡ ಮೋದಿ ತಾಳ್ಮೆಯಿಂದಲೇ ತಮ್ಮ ರಹಸ್ಯ ರಣತಂತ್ರವನ್ನ ಮುಂದುವರಿಸಿದ್ರು. ಇತ್ತ ವಿರೋಧಿಗಳು ಬಾಯ್ ಬಾಯ್ ಬಡ್ಕೊಳ್ತಾ ಇದ್ರೆ ಅಲ್ಲಿ ಮೋದಿ ಟ್ರಂಪ್ ಜೊತೆ ಕೂತು ಚೆಸ್ ಗೇಮ್ ಆಡೋಕೆ ಶುರು ಮಾಡಿದ್ರು. ಸ್ನೇಹಿತರೆ, ಜಿಯೋ ಪಾಲಿಟಿಕ್ಸ್ ಅಂದ್ರೆ ಜಾಗತಿಕ ರಾಜಕಾರಣದಲ್ಲಿ ನೀವು ನೋಡೋದು ಕೇಳೋದೆಲ್ಲವೂ ನಿಜವಲ್ಲ ಅನ್ನೋ ಮಾತು ಮೋದಿ ಮತ್ತು ಟ್ರಂಪ್ ವಿಚಾರದಲ್ಲಿ ಹೇಗೆ ಸತ್ಯವಾಯಿತು ಗೊತ್ತಾ? ಆ ರಹಸ್ಯವನ್ನ ಕೇಳಿದ್ರೆ ನೀವು ನಿಜಕ್ಕೂ ಅಚ್ಚರಿಗೊಳ್ತೀರಾ. ಜಗತ್ತಿನ ಮ್ಯಾಪ್ ಮೇಲೆ ಚೆಸ್ ಗೇಮ್ ಆಡೋಕೆ ಶುರು ಮಾಡಿರೋ ಮೋದಿ ಟ್ರಂಪ್ ಫೆಬ್ರವರಿ ತಿಂಗಳಲ್ಲೇ ಇದೆಲ್ಲದರ ಸ್ಕ್ರೀನ್ ಪ್ಲೇ ಬರೆದಿದ್ರು. ಈ ವಿಚಾರಕ್ಕೆ ಸಾಕ್ಷಿ ಸೆಂಟ್ರಲ್ ಮಿನಿಸ್ಟರ್ ಪಿಯೂಷ್ ಗೋಯಲ್.
प्रधानमंत्री मोदी जी और प्रेसिडेंट ट्रंप ने फरवरी में ही निर्णय ले लिया था।
ಕೇಳಿಸ್ಕೊಂಡ್ರ? ಫೆಬ್ರವರಿ ತಿಂಗಳಲ್ಲೇ ಮೋದಿ ಟ್ರಂಪ್ರಿಗೆ ಸರಿಯಾದ ಮೂಗುದಾರ ಹಾಕಿ ಕಟ್ಟಿ ಕೂರಿಸಿದ್ರು ಅಂತ ಪಿಯೂಷ್ ಗೋಯಲ್ ಹೇಳಿರೋದು ಅಚ್ಚರಿ ಅಲ್ವೇ ಅಲ್ಲ. ಯಾಕಂದ್ರೆ ಈಗ ಪ್ರತೀಕಾರದ ಟ್ಯಾಕ್ಸ್ ಹೇರಿಕೆಗೆ ಟ್ರಂಪ್ ತೊಂಬತ್ತು ದಿನ ಮುಂದೂಡಿರೋದು ಮೋದಿ ಮಾಸ್ಟರ್ ಸ್ಟ್ರೋಕ್ನ ಒಂದು ಭಾಗ. ಮೋದಿಯವರು ಎಂಥ ಚಾಣಕ್ಯ ನೋಡಿ.
ಚೈನಾ ಹೊರತುಪಡಿಸಿ ಮಿಕ್ಕೆಲ್ಲ ದೇಶಗಳ ಮೇಲೆ ಟ್ರಂಪ್ ರೆಸಿಪ್ರೋಕಲ್ ಟ್ಯಾಕ್ಸ್ ತಡೆ ಒಡ್ಡಿದ್ದಾರೆ. ಮೋದಿ ಮಾಡಿದ ಒಂದು ಫೋನ್ ಕಾಲ್ ಮತ್ತು ಟ್ರಂಪ್ಗೆ ಕೊಟ್ಟ ಒಂದು ಐಡಿಯಾ ಇಡೀ ಜಗತ್ತಿಗೆ ಖುಷಿ ಕೊಟ್ಟಿದೆ. At the same time China ಬುಡ ಕೂಡ ನಡುಗೋಕೆ ಶುರುವಾಗಿದೆ. ಅಚ್ಚರಿ ಅಂದ್ರೆ ಮೂರು ವಾರಗಳ ಹಿಂದೆ ಅಮೆರಿಕ ಸಂದರ್ಶಕನಿಗೆ ನೀಡಿದ್ದ ಸಂದರ್ಶನದಲ್ಲಿ ಮೋದಿ ಇದೇ ವಿಚಾರವನ್ನ ಪರೋಕ್ಷವಾಗಿ ಬಿಚ್ಚಿಟ್ಟಿದ್ರು.
लेकिन ये बात सही है कि मैं मेरे देश के हितों को ही सर्वोपरि मानता हूँ और इसलिए मैं भारत के हितों को लेकर के हर फोरम में अपनी बात रखता हूँ। किसी का बुरा करने के लिए रखता नहीं हूँ, सकारात्मक रूप से रखता हूँ, तो किसी को बुरा भी नहीं लगता है। लेकिन मेरे आग्रह को तो सबको जानते हैं कि भाई मोदी है तो इन चीज़ों का आग्रह करेगा, और वो तो मेरे देश के लोगों ने मुझे वो काम दिया है, तो मैं तो मेरे देश ही मेरा हाईकमांड है, मैं तो उनकी इच्छा का ही पालन करूंगा। वे अमेरिका फर्स्ट वाले हैं, मैं भारत फर्स्ट वाला हूँ।
ಎಕ್ಸಾಕ್ಟ್ಲಿ, ಟ್ರಂಪ್ ಇಂತಹದ್ದೊಂದು ಟ್ಯಾಕ್ಸ್ ವಾರ್ ಶುರು ಮಾಡ್ತಾ ಇದ್ದಾರೆ. ಆ ನಿರ್ಧಾರದ ಬಳಿಕ ಏನಾಗುತ್ತೆ? ಒಂದು ವಾರ ಆದಮೇಲೆ ಟ್ರಂಪ್ ತಮ್ಮ ನಿರ್ಧಾರದಿಂದ ಹಿಂದೆ ಸರಿತಾರೆ. ಇದೆಲ್ಲವೂ ಮೋದಿಗೆ ಎರಡು ತಿಂಗಳ ಮೊದಲೇ ಗೊತ್ತಿತ್ತು. ಹಾಗಾಗಿನೇ ಮೋದಿ ಶಾಂತಮೂರ್ತಿಯಂತಿದ್ರು. ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ಯಾರ ಮಾತನ್ನು ಕೇಳೋ ವ್ಯಕ್ತಿಯಲ್ಲ ಮತ್ತು ಕೊಟ್ಟ ಮಾತಿನಂತೆ ನಡೆದುಕೊಳ್ಳೋ ವ್ಯಕ್ತಿಯಲ್ಲ ಅನ್ನೋದು ಮೋದಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಮೋದಿ ಒಂದು ಪವರ್ಫುಲ್ ಪಾನ್ ಅನ್ನ ಮೂವ್ ಮಾಡೋ ಮೂಲಕ ಟ್ರಂಪ್ ಸುತ್ತ ಚೆಕ್ ಮೇಟ್ ಇಟ್ರು. ಅದುವೇ ಯು ಎಸ್ ಎ ಬಾಂಡ್ಸ್. ಜಗತ್ತಲ್ಲೇ ಅತ್ಯಂತ ಸೇಫ್ ಬಾಂಡ್ಸ್ಗಳು ಅಂದ್ರೆ ಅಮೆರಿಕನ್ ಬಾಂಡ್ಸ್. ಇಂಡಿಯಾದ ಗೌರ್ಮೆಂಟ್ ಸೇರಿದಂತೆ ಇಂಡಿಯಾದ ಸಾವಿರಾರು ಉದ್ಯಮಿಗಳು ಈ ಯು ಎಸ್ ಎ ಬಾಂಡ್ಸ್ ಖರೀದಿ ಮಾಡಿದ್ದಾರೆ. ಯಾವಾಗ ಟ್ರಂಪ್ ಮೇಲೆ ಮೋದಿಯವರಿಗೆ ಡೌಟ್ ಶುರುವಾಯಿತೋ, ಈ U S A bonds shake ಆಗುವಂತೆ ಮಾಡೋಕೆ ಇಂಡಿಯಾದ ಉದ್ಯಮಿಗಳನ್ನ, ಜಗತ್ತಿನ ಹಲವಾರು ಬಿಸ್ನೆಸ್ ಮೆನ್ಸ್ಗಳನ್ನ ಮುಂದೆ ಬಿಟ್ರು. ಯಾವ್ಯಾವ ಉದ್ಯಮಿಗಳು ಅಮೆರಿಕನ್ ಬಾಂಡ್ಸ್ಗಳನ್ನ ಖರೀದಿ ಮಾಡಿದ್ರು, ಅವರೆಲ್ಲರೂ ಆ ಬಾಂಡ್ಸ್ಗಳನ್ನ ರೀಸೇಲ್ ಮಾಡೋಕೆ ಶುರು ಮಾಡಿದ್ರು. ನಿರೀಕ್ಷೆಯಂತೆ ಯು ಎಸ್ ಎ ಬಾಂಡ್ಸ್ಗಳನ್ನ ಕೊಳ್ಳೋಕೆ ಯಾರೂ ಕೂಡ ಮುಂದೆ ಬರಲಿಲ್ಲ. ಆಗ ಟ್ರಂಪ್ ನಿಜಕ್ಕೂ ಶೇಕ್ ಆದ್ರು. ಕೆಲವೇ ಗಂಟೆಗಳಲ್ಲಿ ತಮ್ಮ ಅಧಿಕಾರಿಗಳ ಮೀಟಿಂಗ್ ಕರೆದು ರೆಸಿಪ್ರೋಕಲ್ ಟ್ಯಾಕ್ಸ್ಗೆ ತೊಂಬತ್ತು ದಿನ ಬ್ರೇಕ್ ಹಾಕುವುದಾಗಿ ಅನೌನ್ಸ್ ಮಾಡಿದ್ರು. ಮೋದಿ ಪ್ರಯೋಗಿಸಿದ ಈ ರಹಸ್ಯ ದಾಳ ಸಕ್ಸಸ್ ಆಯಿತು. ಅಲ್ಲದೆ ಮತ್ತೊಂದು ಯುದ್ಧ ಶುರುವಾಗೋಕೆ ಇನ್ನು ಎಂಬತ್ತೊಂಬತ್ತು ದಿನ ಬಾಕಿ ಇದೆ. ಈಗಿನ ಸಿಚುವೇಶನ್ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಎಲ್ಲಾ ದೇಶಗಳು ಕೂಡ ಟ್ರಂಪ್ ಎದುರು ಕೂತು ಟ್ರೇಡ್ ಡೀಲ್ ಮಾಡಿಕೊಳ್ಳೋದು ನಿಶ್ಚಿತ. ಆದರೆ ಚೀನಾ ಮಾತ್ರ ಏಟಿಗೆ ಏಟು ಎಂಬಂತೆ ಮುಂದುವರಿತಾ ಇದೆ. ಹಾಗಾಗಿ ಟ್ರಂಪ್ ಆರಂಭಿಸಿರುವ ಟ್ಯಾಕ್ಸ್ ವಾರ್ ಮುಂದೆ ಅಮೆರಿಕ ಮತ್ತು ಚೀನಾಗಷ್ಟೇ ಸೀಮಿತ ಆಗಲಿದೆ. ಮೋದಿಗೆ ಬೇಕಿರೋದು ಇದೇನೆ. ಯಾಕಂದ್ರೆ ಅಮೆರಿಕ ಮತ್ತು ಚೀನಾ ನಡುವೆ ಟ್ರೇಡ್ ವಾರ್ ನಡೆದಷ್ಟು ದಿನ ಇಂಡಿಯಾಗೆ ಲಾಭ ಆಗುತ್ತೆ. ಇಂಡಿಯಾದಲ್ಲಿ ವಿದೇಶಿ ಹೂಡಿಕೆ ಹೆಚ್ಚಾಗುತ್ತೆ. ಇಂಡಿಯಾದ ಗೂಡ್ಸ್ಗೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಡಿಮ್ಯಾಂಡ್ ಸೃಷ್ಟಿಯಾಗುತ್ತೆ.
ಇದೆಲ್ಲವೂ ಹೀಗೆಯೇ ಆಗುತ್ತೆ ಅಂತ ಅರಿತಿದ್ದ ಮೋದಿಯವರು ಇದಾಗಲೇ ಯು ಕೆ, ಆಸ್ಟ್ರೇಲಿಯಾ ಜೊತೆ ಟ್ರೇಡ್ ಡೀಲ್ನಲ್ಲಿ ತೊಡಗಿದ್ದಾರೆ. ಒಟ್ಟಾರೆ ಮೋದಿಯವರ ತಾಳ್ಮೆಯ ಚಾಣಕ್ಯ ನಡೆಗಳಿಂದ ಮುಂದೆ ಭಾರತಕ್ಕೆ ದೊಡ್ಡ ಲಾಭ ಆಗೋದಂತೂ ನಿಶ್ಚಿತ. ಅಲ್ಲಿವರೆಗೂ ವಿರೋಧಿಗಳಿಗೆ ಬಾಯಿ ಬಾಯಿ ಬಡ್ಕೊಳ್ಳೋಕೆ ಟೈಮ್ ಇದೆ. ಮತ್ತೆ ಸಿಗೋಣ.